ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಸೀತಾರಾಂ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಂಡ್ಯ ಜಿಲ್ಲಾ ವಿವಿಧ ಒಕ್ಕಲಿಗರ ಸಮುದಾಯದ ಮುಖಂಡರುಗಳು ಒತ್ತಾಯಿಸಿದರು. ಒಕ್ಕಲಿಗ ಸಮಾಜದ ಬಗ್ಗೆ ಅಶ್ಲೀಲ ಪದ ಬಳಸಿ ಮಾತನಾಡಿದ್ದ ಸೀತಾರಾಂ ವಿರುದ್ಧ ಈಗಾಗಲೇ ಮೈಸೂರಿನ ಸರಸ್ವತಿಪುರಂ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಅಡಿಯಲ್ಲಿ ದೂರು ದಾಖಲಾಗಿದ್ದು, ಕಾಂಗ್ರೆಸ್ ಪಕ್ಷದ ಮುಖಂಡ ಸೀತಾರಾಂ ಒಕ್ಕಲಿಗರ ಸಮಾಜವನ್ನು ಬಾಯಿಗೆ ಬಂದಂತೆ ಮಾತನಾಡಿರುವ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಈ ಕುರಿತು ಮಾತನಾಡಿದ ರಾಜ್ಯ ವಕೀಲರ ಪರಿಷತ್ ಮಾಜಿ ಅಧ್ಯಕ್ಷ ವಿಶಾಲ್ ರಘು, ಗೌಡ ಸಮುದಾಯದ ಬಗ್ಗೆ ಫೋನ್ ಸಂಭಾಷಣೆಯಲ್ಲಿ ನಾಲಿಗೆ ಹರಿಬಿಟ್ಟ ಕಾಂಗ್ರೆಸ್ ಮುಖಂಡ ಸೀತಾರಾಂ, ಯಾವುದೇ ವ್ಯಕ್ತಿ ಯಾವುದೇ ಜನಾಂಗದ ಮೇಲೆ ಕೆಟ್ಟದಾಗಿ ಮಾತನಾಡಬಾರದು. ಸೀತಾರಾಂಗೆ ಶಿಕ್ಷೆ ಆದ್ರೆ ಬೇರೆಯವರು ಜಾತಿ ಬಗ್ಗೆ ಮಾತನಾಡಲು ಭಯಪಡ್ತಾರೆ ಎಂದು ವಾಗ್ದಾಳಿ ನಡೆಸಿದರು.
ಒಬ್ಬ ನೀಚ ಅಯೋಗ್ಯ ಅಂತ ಹೇಳ್ಬೋದು. ಈ ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತುವಂಥ ಕೆಲಸವನ್ನು ಮಾಡಿದ್ದಾನೆ. ಅವನ್ನ ಉಗ್ರವಾಗಿ ನಾವು ಎಲ್ಲರೂ ಕೂಡ ಅದನ್ನು ಖಂಡಿಸ್ತೀವಿ. ಮೊದಲು ಆತ ಮಾತನಾಡಿರುವಂಥ ವಿಚಾರವನ್ನು ಕೇಳಿದ್ರೆ ಎಂಥ ಸ್ವಾಭಿಮಾನಿ ಒಕ್ಕಲಿಗರಿಗೂ ಕೂಡ ರಕ್ತ ಕುದಿಯುತ್ತೆ. ಕಾರಣ, ದೇಶಕ್ಕೆ ಸಮಾಜಕ್ಕೆ ಗೊತ್ತಿರುವಂತೆ ಒಕ್ಕಲಿಗ ಜನಾಂಗ ಅಂದರೆ ಎಲ್ಲವರನ್ನೂ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರ್ಕೊಂಡು ಹೋಗ್ತಾ ಇರೋದೇ ಇವತ್ತು ಸಮಾಜದಲ್ಲಿ ಒಕ್ಕಲಿಗರು. ರೈತ ದೇಶದ ಬೆನ್ನೆಲುಬು, ಒಕ್ಕಲ್ತನ ಮಾಡುವಂಥದ್ದೇ ಈ ಒಕ್ಕಲಿಗರೇ ಹೆಚ್ಚು ಸಂಖ್ಯೆಯಲ್ಲಿ. ಅಂಥ ಅನ್ನ ಕೊಡುವಂಥ ಮತ್ತು ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥ ಕೆಲಸಗಳನ್ನ ಮಾಡ್ತಾ ಇರುವಂಥ ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದಾನೆ ಆತ. ಆತನ ಮಾತಾಡಿರುವಂಥದ್ದು ಬಹುಶಃ ಅವನಿಗೆ ಅಕ್ಕ ತಂಗಿರೋ ಅಥವಾ ತಾಯಿಗೆ ಸಂಬಂಧ ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಗಳು ಈ ಥರ ಮಾತನಾಡುವಂಥದ್ದು. ಇದನ್ನು ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು, ಶಾಂತಿಯನ್ನು ಹದಗೆಡಬಾರ್ದು ಅಂತೇಳಿ ನಾವು ಎಲ್ಲರೂ ಕೂಡ ಒಮ್ಮತದಿಂದ ತೀರ್ಮಾನ ಮಾಡಿ ಈತನ ಬಗ್ಗೆ ಕಾನೂನು ವ್ಯಾಪ್ತಿನಲ್ಲಿ ಒಂದು ದೂರನ್ನು ಕೊಟ್ಟು ಈತನಿಗೆ ಶಿಕ್ಷೆ ಆಗಬೇಕು. ಆತನ ಹೆಸರು ಸೀತಾರಾಮ್ ಅನ್ನುವಂಥದ್ದನ್ನು ಕೇಳ್ಪಟ್ಟೆ. ಕಾಂಗ್ರೆಸ್ ಇವತ್ತು ಆಡಳಿತ ಪಕ್ಷ ಆಗಿದೆ. ಅವನು ಕಾಂಗ್ರೆಸ್ ಪಕ್ಷದ ಮುಖಂಡ ಅಂತೇಳಿ ಮಾಧ್ಯಮದಲ್ಲಿ ತಾವು ಬಿತ್ತಿಸ್ತಾ ಇರುವಂಥದ್ದನ್ನು ನಾನು ನೋಡಿದೆ. ಕೂಡಲೇ ಕಾಂಗ್ರೆಸ್ ಏನು ರಾಜ್ಯ ಅಧ್ಯಕ್ಷರಿದ್ದಾರೆ ಅವರು ಈತನನ್ನು ಗುರುತಿಸಿ ಆತನ ತಮ್ಮ ಪಕ್ಷದಿಂದ ಕಿತ್ತಾಕಿ ಇಂಥ ಅಯೋಗ್ಯರನ್ನ ಎಲ್ಲಿ ಇಡಬೇಕು ಅಂತ ಕೆಲಸಗಳು ಮಾಡಬೇಕು. ನಾವು ಎಲ್ಲ ಜನಾಂಗನೂ ಕೂಡ ನಾವು ಗೌರವಿಸುವಂಥ ಜನ ನಾವು. ಇನ್ನು ಮುಂದೆ ಯಾರೇ ಆದರೂ ಕೂಡ ಒಕ್ಕಲಿಗರ ಬಗ್ಗೆ ಈ ರೀತಿ ಏನಾದರೂ ಮಾತಾಡದೆ ಆದರೆ ನಾವು ಉಗ್ರವಾದ ರೀತಿಯಲ್ಲಿ ನಾವೇನಾದರೂ ಒಕ್ಕಲಿಗರೇನಾದ್ರೂ ಬೀದಿಗಿಳಿದ್ರೆ ಏನಾಗುತ್ತೆ ಅನ್ನುವಂಥದ್ದು ಈಗ ಆಲ್ರೆಡಿ ಒಂದೆರಡು ಎಕ್ಸಾಂಪಲ್ಗಳು ನೋಡಿದ್ದೀರಿ ತಾವುಗಳನ್ನು ಕೂಡ. ಹಾಗಾಗಿ ನಾವು ಎಲ್ಲವನ್ನೂ ಸರಿಸಮಾನ ಕರ್ಕೊಂಡು ಹೋಗ್ತಾ ಇರುವಂಥ ಜನಾಂಗದ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಮತ್ತೊಮ್ಮೆ ಉಗ್ರವಾಗಿ ಅದನ್ನು ಖಂಡಿಸ್ತಾ ಕಾನೂನು ಪರಿಮಿತಿನಲ್ಲಿ ಅದಕ್ಕೆ ಏನು ಕಾವಂದ್ರಿದ್ದಾರೆ ಅವರು ಸೂಕ್ತ ರೀತಿ ಕ್ರಮ ಜರುಗಿಸ್ಬೇಕು ಕೂಡಲೇ ಅಂತ ಆಗ್ರಹಿಸ್ತೀವಿ. ಆತನ ಬಂಧಿಸಿ ಆತನಿಗೆ ಶಿಕ್ಷೆ ಒಳಪಡಿಸಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಕೊಡಬೇಕಾಗತ್ತೆ ಅಂತೇಳಿ ಎಲ್ಲ ಇಲ್ಲಿ ಸೇರಿರುವಂಥ ನಮ್ಮ ಬಂಧುಗಳ ಸಮಕ್ಷಮದಲ್ಲಿ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಒಕ್ಕಲಿಗ ಸಮುದಾಯದ ಮುಖಂಡರಾದ ಎಲ್ ಕೃಷ್ಣ ಮಾತನಾಡಿ, ಈ ವ್ಯಕ್ತಿ ನಮ್ಮ ಸಮಾಜದ ಬಗ್ಗೆ ಕೆಟ್ಟದಾಗಿ ಮಾತನಾಡಿರುವುದು ತಪ್ಪು. ಇವನು ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು. ಇಲ್ಲವಾದರೆ ಸೀತಾರಾಂ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ನಮ್ಮ ಒಕ್ಕಲಿಗರ ಸಮುದಾಯದ ಬಗ್ಗೆ ಅವಹೇಳನಕಾರಿ ಮಾಡಿರತಕ್ಕಂಥ ಒಬ್ಬ ನೀಚ ಸೀತಾರಾಮ್, ನಾವು ಬೈಬೋದು, ನಮಗೂ ಬಾಯಿಗೆ ಯಾವ್ಯಾವ ಥರ ಮೋಗಳುಗಳು ಬರ್ತವೆ, ನಾವು ನಿಂದನೆ ಮಾಡೋದು ಬೇಡ. ಅವನಿಗೆ ಹೋರಾಟ ಕಾನೂನು ಹೋರಾಟದಲ್ಲಿ ಮಾಡ್ತೀವಿ ಮತ್ತು ಪ್ರತಿಭಟನೆಯಲ್ಲಿ ಮಾಡ್ತೀವಿ. ಅವನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಿಲ್ಲ ಅಂದ ಪಕ್ಷದಲ್ಲಿ ಮತ್ತು ಅವನಿಗೆ ಶಿಕ್ಷೆಯನ್ನು ಈಗಾಗಲೇ FIR ಮೈಸೂರಲ್ಲಿ ಮಾಡಿದ್ದಾರೆ. ನಾವು ಕೂಡ ಈಗ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಮಾಡಲಿಕ್ಕೆ ಹೊರಟಿದ್ದೇವೆ. ಅವನು ಕ್ಷಮೆ ಯಾಚಿಸಲಿಲ್ಲ ಮತ್ತು ಅವ್ರಿಗೆ ಶಿಕ್ಷೆಯನ್ನು ಕೊಡಲಿಲ್ಲ ಅನ್ನೋ ಪಕ್ಷದಲ್ಲಿ ನಮ್ಮ ಎಲ್ಲ mandya ಜಿಲ್ಲೆಯ ಎಲ್ಲ ಸಂಘಟನೆಗಳು, ಒಕ್ಕಲಿಗರ ಸಮುದಾಯಗಳು ಉಗ್ರ ಹೋರಾಟವನ್ನು ಮತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ. ಏನು ನಮಗೆ ಏನು ಒಕ್ಕಲಿಗರು ಅಂದರೆ ಏನು ಸಾಮಾನ್ಯ ಅಂತ ತಿಳ್ಕೊಂಡಿದ್ದಾರ? ಅವನು ಯಾರೋ ಇನ್ನೊಬ್ಬ ಹೇಳ್ತಾನೆ, ಬೆಂಗಳೂರಲ್ಲಿ ನಿಂತ್ಕೊಂಡು ಒಬ್ಬ MLA ಒಕ್ಕಲಿಗರ ಬಗ್ಗೆ ಮಾತಾಡ್ತಾನೆ, ಸ್ವಾಮೀಜಿಗಳ ಬಗ್ಗೆ ಮಾತಾಡ್ತಾನೆ, ನಮ್ಮ ಬಗ್ಗೆ ಮಾತಾಡ್ತಾನೆ. ಏನಿದು ಒಕ್ಕಲಿಗರು ಅಂದ್ರೆ ಏನು? ನಾವೇನು ಬಿಟ್ಟು ಬಿಸಾಕಿದ್ದೀವ ಅವ್ರಿಗೆ? ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ಥರದ ಯಾವುದೇ ಆಗಲಿ, ನಮ್ಮ ಕವಿಗಳ ಬಗ್ಗೆ ಆಗಲಿ, ಇವ್ರ ಬಗ್ಗೆ ಆಗಲಿ, ಹೋರಾಟದ ಬಗ್ಗೆ ನಾವು ಮುಂಚೂಣಿಯಲ್ಲಿ ಅವನ್ನ ಬಿಡಲ್ಲ ಅಂತ ಹೇಳ್ತಾ ನಮ್ಮ ಸಂಘಟನೆಗಳ ಪರವಾಗಿ ನಾವು ಈ ದಿನ ನಾವು ಎಲ್ಲ ಸೇರಿ ಮುಂದೆ ಪ್ರತಿಭಟನೆ ಮಾಡಲಿಕ್ಕೆ ಇಚ್ಛಿಸ್ತೀವಿ. ಉಗ್ರ ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು ಅನ್ನೋದು ನಮ್ಮ ಅನಿಸಿಕೆ. ನಮ್ಮ ಜನಾಂಗದ ಬಗ್ಗೆ ಅವಹೇಳನಕಾರಿ ಮಾಡಿದಂಥ ಪಕ್ಷದಲ್ಲಿ ಎಲ್ಲ ಹೋರಾಟವನ್ನು ಮಾಡ್ತೀವಿ.
ಇನ್ನು ಮುಖಂಡರಾದ ಕೃಷ್ಣೇಗೌಡ ಮತ್ತು ಸುಜಾತಾ ಕೃಷ್ಣ ಮಾತನಾಡಿ, ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಸೀತಾರಾಂ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಸರ್ಕಾರಿ ಮಾತನಾಡಿದಾನ ಆ ವ್ಯಕ್ತಿನ ತಕ್ಷಣವೇ ಬಂಧಿಸಿ ಅವನಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಅಂತೇಳಿ ನಾವು ಕೇಳ್ಕೊತೀವಿ. ಮತ್ತು mandya ಜನಕ್ಕೆ ಏನು ಬೈಯೋದಕ್ಕೆ ಬರೋದಿಲ್ವ? ಮತ್ತು ಇಡೀ ದೇಶಕ್ಕೆ ಅನ್ನ ಹಾಕುವಂಥ ಸಮುದಾಯದವರು ನಾವು. ನಮ್ಮನ್ನು ಈ ಮನುಷ್ಯ ಇಷ್ಟು ಕೆಟ್ಟದಾಗಿ ಮಾತಾಡಿರೋದನ್ನ ನಾವು ಸಹಿಸೋಕ್ಕೆ ಸಾಧ್ಯವಿಲ್ಲ. ಈ ಮನುಷ್ಯನಿಗೆ ತಕ್ಷಣವೇ ಉಗ್ರ ಶಿಕ್ಷೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ. ಪಕ್ಷನೇ ಇರ್ಬೋದು ಅಥವಾ ಡಿಪಾರ್ಟ್ಮೆಂಟೇ ಇರ್ಬೋದು, ದಯಮಾಡಿ ಇವ್ರಿಗೆ ಶಿಕ್ಷೆ ಕೊಡಬೇಕು. ಇಲ್ಲ ಅಂತಂದರೆ ನಾವೆಲ್ಲ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಅವನ್ನ ಕೂಡಲೇ ಬಂಧಿಸಿ, ಅವನನ್ನು ಮೈಸೂರು ಕಾರಾಗೃಹಕ್ಕೆ ಬಂಧಿಸಿ ಇಡೀ ಕರ್ನಾಟಕ ರಾಜ್ಯದಿಂದ ಅವನ್ನ ಓಡಿಸ್ಬೇಕು. ಓಡಿಸಲಿಲ್ಲ ಅಂತಂದರೆ ಇವತ್ತೇನು mandya ಇರ್ತಕ್ಕಂಥ ಎಲ್ಲ ಒಕ್ಕಲಿಗ ಸಂಘಟನೆಗಳು ಸೇರಿ ನಾವು ಸಭೆ ಮಾಡಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ನಾಳೆ ಒಳಗೆ ಅವನನ್ನು ಬಂಧಿಸಿ ಅವನನ್ನು ಜೈಲಿಗೆ ಹಾಕಲಿಲ್ಲ ಅಂತಂದರೆ ನಾವು ಕೂಡ ಮತ್ತೆ ನಾಳೆ ಬೆಳಿಗ್ಗೆ ಎಲ್ಲ ಒಕ್ಕಲಿಗ ಸಂಘಟನೆಯವರು ಸೇರಿ ನಮ್ಮ mandya ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಕೂಡ ನಾವು ಕಂಪ್ಲೇಂಟ್ ದಾಖಲು ಮಾಡಿ ಮಂಡ್ಯ ಜಿಲ್ಲೆಯಿಂದನೂ ಕೂಡ ನಾವು ಅವನ ಮೇಲೆ FIR ದಾಖಲು ಮಾಡಬೇಕು ಅಂತ ನಾಳೆ ಬೆಳಿಗ್ಗೆ ನಾವು ಒತ್ತಾಯ ಮಾಡಲಿಕ್ಕೆ ನಾವು ತಯಾರಿದ್ದೀವಿ.
ಈ ಸಂದರ್ಭದಲ್ಲಿ ಶಿವಶಂಕರ್, ರಮೇಶ್, ಜ್ಯೋತಿ ನಾಗಣ್ಣ, ಪ್ರಶಾಂತ್, ಬೋರೇಗೌಡ, ಶಿವಲಿಂಗೇಗೌಡ, ಅಭಿಲಾಷ್, ಸುದರ್ಶನ್, ನಾರಾಯಣ, ಶ್ರೀಕಾಂತ್, ಕೆಸಿ ನಾಗಮ್ಮ, ಸುಜಾತ ಸಿದ್ದಯ್ಯ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸಂಘದ ಸದಸ್ಯರಿಗೆ ಕ್ರಿಕೆಟ್ ಪಂದ್ಯಾವಳಿಯನ್ನು ಮಂಡ್ಯ ನಗರದ ಪಿಇಎಸ್ ಕಾಲೇಜು ಆಟದ ಮೈದಾನದಲ್ಲಿ ಏರ್ಪಡಿಸಲಾಗಿತ್ತು. ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಂ ಬ್ಯಾಟ್ ಬೀಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಪತ್ರಕರ್ತರು ಸದಾ ವೃತ್ತಿಯ ಜಂಜಾಟದಲ್ಲಿದ್ದು ಅವರ ಮನೋಲ್ಲಾಸಕ್ಕೆ ಕ್ರೀಡಾಕೂಟಗಳು ಅವಶ್ಯಕ. ಇದರಿಂದ ದೈಹಿಕ ಚಟುವಟಿಕೆ ಜೊತೆಗೆ ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು.
ಮತ್ತು ತಾವೆಲ್ಲ ಸೌಹಾರ್ದಯುತವಾಗಿ ಈ ಒಂದು ಪಂದ್ಯಾವಳಿನಲ್ಲಿ ಪಾಲ್ಗೊಂಡು ಸೋಲು ಗೆಲುವನ್ನು ಬದಿಗಿಟ್ಟು ನಿಜಕ್ಕೂ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ಆಟವಾಡಿ ಅಂತೇಳಿ ಆಶಿಸ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತೇನೆ.
ಮತ್ತೋರ್ವ ರಾಜ್ಯ ಕಾರ್ಯದರ್ಶಿ ಸೋಮಣ್ಣ ಕೆರೆಗೋಡು ಮಾತನಾಡಿ, ಪತ್ರಕರ್ತರ ಒತ್ತಡ ದೂರ ಮಾಡಲು ಈ ರೀತಿಯ ಆಟೋಟಗಳು ಅಗತ್ಯ ಎಂದು ನುಡಿದರು.
ವಿಭಿನ್ನವಾಗಿದೆ. ಅದಂತೂ ನಮಗಂತೂ ತುಂಬ ಖುಷಿ ಇದೆ ಅದು. ಯಾಕೆಂದರೆ ನಾವು ಸೇರ್ತಿದ್ದೆ ತುಂಬ ಬೆರಳೆಣಿಕೆಯಷ್ಟು ಜನರುಗಳು ಸೇರ್ಕೊಂಡು ನಾವು ಪಂದ್ಯಗಳನ್ನ ಆಡಿಸ್ತಾ ಇದ್ದೋ. ಈ ಬಾರಿ ಅಂತೂ ಅವರ ಕುಟುಂಬ ಸಮೇತರಾಗಿ ಬಂದು ಅಲ್ಲಿ ಸ್ಟೇಡಿಯಮಲ್ಲಿ ಆಡಿದಂಥ ಕ್ರೀಡಾಕೂಟನೂ ಕೂಡ ವಿಭಿನ್ನವಾಗಿ ಮಾಡಿದ್ದೀರಿ.
ಜಿಲ್ಲಾಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಪತ್ರಕರ್ತರಿಗೆ ದೈಹಿಕ ಸಾಮರ್ಥ್ಯವು ಅನಿವಾರ್ಯವಾಗಿದ್ದು, ಆರೋಗ್ಯದ ಬಗ್ಗೆ ಹೆಚ್ಚಿನ ಬಗ್ಗೆ ಕಾಳಜಿ ವಹಿಸಬೇಕೆಂದು ಕರೆ ನೀಡಿದರು.
ಈಗ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಮಂಡ್ಯ ಸೇರಿದಂತೆ ಎಲ್ಲ ತಾಲೂಕುಗಳು ಕೂಡ ಆಚರಿಸಲಾಗ್ತಿದೆ. ಎಲ್ಲ ಕಡೆನೂ ಕೂಡ ಕ್ರೀಡಾಕೂಟ ಆಚರಿಸಲಾಗಿತ್ತು. ಮಂಡ್ಯದಲ್ಲೂ ಕೂಡ ಆಚರಿಸಿದ್ವಿ. ಇವತ್ತು ಕ್ರಿಕೆಟನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಕ್ರೀಡಾ ಸ್ಫೂರ್ತಿಯಿಂದ ಜಿಲ್ಲೆಯಾದ್ಯಂತ ಎಲ್ಲ ಪತ್ರಕರ್ತರು ಕೂಡ ಭಾಗವಹಿಸಿರ್ತಕ್ಕಂಥದ್ದು ಭಾಳ ಸಂತೋಷ ತರುವಂಥದ್ದು. ಈ ಕ್ರೀಡಾಕೂಟ ಯಶಸ್ವಿಯಾಗಬೇಕಾದ್ರೆ ನಮ್ಮ ಮತ್ತಿಕೆರೆ ಜಯರಾಮಣ್ಣವರು, ಸೋಮಣ್ಣವರು ಮತ್ತು ಪ್ರಕಾಶ್ ಅವರು ಇವರೆಲ್ಲ ಸೇರಿ ಎಲ್ಲರಿಗೂ ಕೂಡ ಹುರಿದುಂಬಿಸಿ ಮತ್ತು ಎಲ್ಲರಿಗೂ ಎಲ್ಲ ರೀತಿಯೂ ಕೂಡ ಪ್ರೋತ್ಸಾಹ ಕೊಟ್ಟು ಉತ್ತಮವಾಗಿ ಬಾರಿ ಕಾರ್ಯಕ್ರಮ ಇರ್ಬೋದು, ಕ್ರೀಡಾಕೂಟ ಉತ್ತಮವಾಗಿ ನಡೀತದೆ.
ಮಾಜಿ ಜಿಲ್ಲಾಧ್ಯಕ್ಷರಾದ ಕೆಸಿ ಮಂಜುನಾಥ್ ಮತ್ತು ಬಿಪಿ ಪ್ರಕಾಶ್ ಮಾತನಾಡಿ, ಆರೋಗ್ಯ ಕಾಪಾಡಿಕೊಳ್ಳುವುದರಿಂದ ದೈಹಿಕ ಪ್ರಯೋಜನ ಮಾತ್ರವಲ್ಲದೆ ಮಾನಸಿಕವಾಗಿಯೂ ಸದೃಢವಾಗಿರಬಹುದು. ಇದರಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಸಾಧ್ಯವಾಗಲಿದೆ ಎಂದು ಹೇಳಿದರು.
ವಿಶ್ವದ ಪ್ರಸಿದ್ಧ ಕ್ರೀಡೆಯಾದಂಥ ಕ್ರಿಕೆಟ್ ಆಟವನ್ನು ಇವತ್ತು ನಮ್ಮ ಪತ್ರಕರ್ತ ಮಿತ್ರರು 4 ತಂಡಗಳಾಗಿ ಭಾಗವಹಿಸಿ ಆಟ ಆಡ್ತಾ ಇದ್ದೀರಿ. ಎಲ್ಲರಿಗೂ ಶುಭವಾಗಲಿ, ಕ್ರೀಡೆ ಗೆಲ್ಲಿ. ಈ ಮೂಲಕ ನಮ್ಮ ಕ್ರೀಡಾ ಆಸಕ್ತಿ ಇನ್ನಷ್ಟು ವೃದ್ಧಿಸಲಿ. ಮತ್ತು ಪ್ರಥಮ ಬಾರಿಗೆ ಈ ಬಾರಿ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ 4 ತಂಡಗಳ ಮುಖ್ಯಸ್ಥರು ಆಸಕ್ತಿ ವಹಿಸಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವುದು ಶ್ಲಾಘನೀಯ ಕಾರ್ಯ.
ಪ್ರತಿ ವರ್ಷನೂ ಕೂಡ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದು, ಆದರೆ ಈ ಬಾರಿ ವಿಶಿಷ್ಟವಾಗಿ ಅದು ವಿಭಿನ್ನವಾಗಿ ನಮ್ಮ ರೋಹಿತ್ ಹಾಗೂ ನಂದನ್ ಹಾಗೂ ನಮ್ಮ ಮಧು ಮತ್ತೆ ನಮ್ಮ ಹೇಮಂತ್ ಎಲ್ಲಾ ಸ್ನೇಹಿತರು ಕೂಡ ವಿಭಿನ್ನವಾಗಿ ಒಂದು ತಂಡವನ್ನು ಆಯೋಜನೆ ಮಾಡಿ ನಮ್ಮಲ್ಲೇ ಕ್ರೀಡಾ ಸ್ಫೂರ್ತಿಯನ್ನ, ಅದ್ರ ಜೊತೆಗೆ ಕ್ರೀಡಾಪಟುಗಳು ನಮ್ಮಲ್ಲೇ ಬೆಳಿಬೇಕು, ಉತ್ಸಾಹಿಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಮಾಡಿದ್ದೀರಿ. ನಿಜಕ್ಕೂ ಕೂಡ ಇದು ಒಳ್ಳೇದಾಗ್ಲಿ, ಯಶಸ್ಸನ್ನ ಸಿಗ್ಲಿ ಅಂತ.
ಈ ಸಂದರ್ಭದಲ್ಲಿ ಜಿಲ್ಲೆ ಮತ್ತು ತಾಲೂಕು ಪತ್ರಕರ್ತರು ಇದ್ದರು. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಮಂಡ್ಯ ತಾಲೂಕಿನ ಕೊತ್ತತ್ತಿ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಬಿ ರಮೇಶ ಬಂಡಿಸಿದ್ದೇಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನಪರ ಕಾಳಜಿಯಿಂದ ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಇತ್ತೀಚೆಗೆ ಜನಸಂಖ್ಯೆ ಹೆಚ್ಚಾದ ಮೇಲೆ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಲಾಳನಕೆರೆ ಹಾಗೂ ಕೊತ್ತತ್ತಿ ಭಾಗದ ಜನರು ಓಡಾಡಲು ಅನುಕೂಲವಾಗುವಂತೆ ಬ್ರಿಡ್ಜ್ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಹೇಳಿದರು. ಕಾಂಗ್ರೆಸ್ ಸರ್ಕಾರ ಜಿಲ್ಲೆಯ ಅಭಿವೃದ್ಧಿಗೆ ಬೆನ್ನೆಲುಬಾಗಿ ಯಾವಾಗಲೂ ಇರಲಿ ಎಂದು ಮನವಿ ಮಾಡಿದರು.
ಚೀರ್ನಹಳ್ಳಿ ರಸ್ತೆ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ, ಒಂದು 25 ಲಕ್ಷ ವೆಚ್ಚದಲ್ಲಿ ಅಂಗನವಾಡಿ ಮತ್ತು ಊರಿರ್ತಕ್ಕಂಥ ರಸ್ತೆಗಳು ಜೊತೆಗೆ ಇದು ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಒಂದು ಲೋ ಲೆವೆಲ್ ಕ್ರಾಸ್ ಮಾಡಬೇಕು ಅಂತೇಳಿ ಭಾಳ ವರ್ಷಗಳಿಂದ ಲಾಳಂಕೆರೆ ಮತ್ತು ಕೊತ್ತತ್ತಿ ಭಾಗದ ಜನರು ಇಲ್ಲಿ ಹೊಲ ದಂಡೆಗೆ ಬರ್ತಕ್ಕಂಥವ್ರು ಭಾಳ ಒತ್ತಾಯ ಮಾಡ್ತಿದ್ರು. ಅದನ್ನು ಇವತ್ತು ಸುಮಾರು 50 ಲಕ್ಷದ ವೆಚ್ಚದಲ್ಲಿ ಮೈನರ್ ಇರಿಗೇಷನಿಂದ ಕೆಲಸ ಪ್ರಾರಂಭ ಮಾಡ್ತಿದ್ವಿ. ಸುಮಾರು ಒಂದು 3 ಕೋಟಿಗಿಂತ ಹೆಚ್ಚು ಕೆಲಸವನ್ನು ಇವತ್ತು ಚಾಲನೆ ಕೊಟ್ಟಿದ್ವಿ. ಸಿದ್ದರಾಮಯ್ಯನವರ ಸರ್ಕಾರ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಇವತ್ತು ಸರ್ಕಾರ ಜನಪರವಾಗಿದೆ, ಜನಪರ ಕಾಳಜಿಯಿಂದ ಕೆಲಸ ಮಾಡ್ತಾ ಇದೆ, ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಒತ್ತು ಕೊಡ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚು ಸಾಕ್ಷಿ ಬೇಕಾಗಿಲ್ಲ. ಸುಮಾರು ನಾನು 2 ಬಾರಿ ಶಾಸಕನಾಗಿದ್ದಾಗಲೂ ಇದು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೆ, ಮಾಡೋಕ್ಕಾಗಿರಲಿಲ್ಲ. ಇತ್ತೀಚೆಗೆ ಜನಸಂಖ್ಯೆ ಜಾಸ್ತಿಯಾಗಿ ಹೊರಗಡೆ ಓಡಾಡ್ತಕ್ಕಂಥವ್ರು ಜಾಸ್ತಿ ಆದಮೇಲೆ ಇಲ್ಲಿ ಭಾಳ ಒತ್ತಾಯ ಇತ್ತು, ಒತ್ತಾಯ ರಸ್ತೆ ಮಾಡ್ತಾಯಿದ್ವಿ. ಇದಕ್ಕಾಗಿ ನಾನು ನಮ್ಮ ಮೈನರ್ ಇರಿಗೇಷನ್ ಸಚಿವರಿಗೆ ಕೃತಜ್ಞತೆಗಳನ್ನು ಹೇಳ್ತೇನೆ. ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಸದಾ ಯಾವಾಗಲೂ ಇದೇ ರೀತಿ ಬೆನ್ನೆಲುಬಾಗಿ ಇರಲಿ ಜಿಲ್ಲೆಯ ಅಭಿವೃದ್ಧಿಗೆ ಅನ್ನುವಂಥದ್ದು ಮನವಿಯನ್ನು ಮಾಡ್ತೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್, ಮಾಜಿ ಸದಸ್ಯ ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಮಿತ್ರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಿಟ್ಟಿ, ಮುಖಂಡರುಗಳು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ಕೆಎಸ್ಆರ್ಟಿಸಿ ನೌಕರರು ಮುಷ್ಕರಕ್ಕೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಮುಂಜಾನೆಯಿಂದ ಮಂಡ್ಯ ಜಿಲ್ಲೆಯಾದ್ಯಂತ ಸಾರಿಗೆ ಬಸ್ಸುಗಳು ರಸ್ತೆಗಿಳಿಯಲಿಲ್ಲ. ಈ ನಡುವೆ ಸಾರ್ವಜನಿಕರಿಗೆ ತೊಂದರೆಯಾಗುವುದನ್ನು ತಪ್ಪಿಸಲು ಜಿಲ್ಲಾಧಿಕಾರಿ ಡಾ ಕುಮಾರ ಅವರು ಖಾಸಗಿ ವಾಹನಗಳನ್ನು ರಸ್ತೆಗಿಳಿಸಲು ಕ್ರಮ ಕೈಗೊಂಡಿದ್ದಾರೆ.
ಇಂದು ಮಂಡ್ಯ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಅವರು, ರಾಜ್ಯಾದ್ಯಂತ ಕೆಎಸ್ಆರ್ಟಿಸಿ ವಾಹನ ಚಾಲಕರು ಹಾಗೂ ನಿರ್ವಾಹಕರು ಮುಷ್ಕರಕ್ಕೆ ಕರೆ ನೀಡಿದ್ದು, ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ವ್ಯವಸ್ಥೆ ಕಲ್ಪಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಮಂಡ್ಯ ವಿಭಾಗ ಕೆಎಸ್ಆರ್ಟಿಸಿ ಜಿಲ್ಲಾ ನಿಯಂತ್ರಕರೊಂದಿಗೆ ಸಭೆ ನಡೆಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಹಾಗೂ ಕೆಎಸ್ಆರ್ಟಿಸಿ ಜಿಲ್ಲಾ ನಿಯಂತ್ರಕ ನಾಗರಾಜು ಉಪಸ್ಥಿತರಿದ್ದರು. ಉಪ್ಪಾರಕನಹಳ್ಳಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿ ಗ್ರಾಮಾಂತರ ಮತ್ತು ರಾಜ್ಯ ವೈದ್ಯಕೀಯ ಪ್ರಕೋಷ್ಠ ವತಿಯಿಂದ ವಿಶ್ವ ಪರಿಸರ ಮತ್ತು ತಾಯಂದಿರ ದಿನದ ಅಂಗವಾಗಿ ಸಸಿ ನೀಡುವ ಕಾರ್ಯಕ್ರಮಕ್ಕೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಸಿದ್ದರಾಮಯ್ಯ ಚಾಲನೆ ನೀಡಿದರು.
ಒಂದು.
ನಂತರ ಮಾತನಾಡಿ, 11 ವರ್ಷದಿಂದ ಆಚರಿಸುತ್ತಾ ಬಂದಿದ್ದೇವೆ, ಆಗಸ್ಟ್ 15ರವರೆಗೂ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು.
ವಿಶ್ವ ಪರಿಸರದ ದಿನವನ್ನ ಇವತ್ತು ನಾವು ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು 11 ವರ್ಷದ ವಿಶ್ವ ಪರಿಸರ ದಿನವನ್ನ ಇವತ್ತು ನಮ್ಮ ಕಾರ್ಯಕರ್ತರುಗಳು ಬಹು ವಿಜೃಂಭಣೆಯಿಂದ ಈ ಗ್ರಾಮದಲ್ಲಿ ಇವತ್ತು ಆಚರಿಸ್ತಾ ಇದ್ದೇವೆ. ಇದು ಕಳೆದ 11 ವರ್ಷದಿಂದ ನಾವು ಮಾಡ್ತಾ ಬರ್ತಾ ಇದ್ದೇವೆ ನಮ್ಮ ಪಕ್ಷದ ವತಿಯಿಂದ. ಈ ಒಂದು ತಾಯಂದಿರ ಹೆಸರಿನಲ್ಲಿ, ತಾಯಂದಿರ ಇದರಲ್ಲಿ ಮಾಡಿ ಅಂತೇಳಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಒಂದು ಇದನ್ನು ಘೋಷಣೆಯನ್ನು ಮಾಡಿರೋದ್ರಿಂದ ಇವತ್ತು ಆಗಸ್ಟ್ 15ರವರೆಗೂ ಈ ಕಾರ್ಯಕ್ರಮವನ್ನು ನಾವು ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಇವತ್ತು ಇಲ್ಲಿ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನ ಇಡೀ ಜಿಲ್ಲೆಯಾದ್ಯಂತ ನಾವು ಎಲ್ಲ ಮಂಡಲಗಳಲ್ಲೂ ಗ್ರಾಮಗಳಲ್ಲೂ ಆಚರಿಸಲು.
ವೈದ್ಯಕೀಯ ಪ್ರಕೋಷ್ಠದ ಸಹ ಸಂಚಾಲಕ ಡಾಕ್ಟರ್ ಸದಾನಂದ ಮಾತನಾಡಿ, ಪರಿಸರ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ವಿಶ್ವ ಪರಿಸರ ಮತ್ತು ತಾಯಂದಿರ ಹೆಸರಿನಲ್ಲಿ ಸಸಿ ನೀಡುತ್ತಿದ್ದೇವೆ, ಪರಿಸರ ಸಮತೋಲನವಾಗಿಡಲು ಗಿಡ ನೀಡುವುದು ಅಗತ್ಯವಾಗಿದೆ ಎಂದರು.
ಅವರ ಒಂದು ಸಂಕಲ್ಪದಿಂದ ಒಂದು ಪರಿಸರನ ರಕ್ಷಿಸಲು ಮತ್ತೆ ಹಸಿರನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಒಂದು ವಿಶ್ವ ಪರಿಸರ ದಿನವಾಗಿ ಒಂದು ತಾಯಿಯ ಹೆಸರಿನಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ನಮಗೆ ಹೇಳಿದ್ದಾರೆ. ಆ ಒಂದು ಪರಿಸರನ ಸಮತೋಲನವನ್ನು ಕಾಪಾಡಲಿಕ್ಕೆ ಮತ್ತೆ ಹವಾಮಾನದಲ್ಲಿ ಏನು ವ್ಯತ್ಯಾಸ ಆಗುತ್ತೆ ಅದನ್ನು ಸಹಾಯ ಮಾಡಲಿಕ್ಕೆ ಈ ಒಂದು ಪರಿಸರ, ಈ ಒಂದು ಗಿಡ ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಇವತ್ತು ಕೆರಗೋಡು ಹೋಬಳಿಲಿ 5 ಪಂಚಾಯಿತಿಯಲ್ಲಿ ಸಸಿಯನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಉಪ್ಪರಕನಹಳ್ಳಿ ಗೇಟ್ನಲ್ಲಿ ಈ ಕಾರ್ಯಕ್ರಮವನ್ನು ಚಾಲನೆಯನ್ನು ಕೊಟ್ಟಿದ್ದೇವೆ.
ಇನ್ನು ಬಿಳಿದೇಗ್ಲು, ನೆಕ್ಸ್ಟ್ ಪಾಯಿಂಟ್ ಬಿಳಿದೇಗ್ಲಲ್ಲಿ ಮಾಡ್ತೀವಿ. ಹಾಗೆ ಕೆರಗೋಡ್ ಭಾಗದಲ್ಲಿ, ಹಾಗೆ ಮಾರ್ಗೋಡ್ನಹಳ್ಳಿಲಿ, ಕೊನೆಯಾಗಿ ಉಲ್ವಾನ್ನಲ್ಲಿ, ಉಲ್ವಾನ್ ಪಂಚಾಯತಿಲಿ.
ಕಾರ್ಯಕ್ರಮದಲ್ಲಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ HR Ashok ಮಾತನಾಡಿದರು.
ಮೋದಿಜಿಯವರು 11 ವರ್ಷ ತುಂಬಿದೆ, ಪ್ರಧಾನಮಂತ್ರಿಯಾಗಿ 11 ವರ್ಷ ತುಂಬಿದಂಥ ಸನ್ನಿವೇಶದಲ್ಲಿ ಇಡೀ ರಾಷ್ಟ್ರಾದ್ಯಂತ ನಮ್ಮ ನಮ್ಮ ತಾಯಂದಿರ ಹೆಸರಿನಲ್ಲಿ ನಾವು ಒಂದೊಂದು ಗಿಡವನ್ನು ನೆಡಬೇಕಂತೇಳಿ ನಮ್ಮ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ರು. ಆ ಕಾರ್ಯಕ್ರಮದ ಯೋಜನೆಯ ಪ್ರಕಾರವಾಗಿ ನಾವು ಕಳೆದ ಒಂದು ತಿಂಗಳಿಂದ ಇಡೀ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಒಂದೊಂದು ಗಿಡವನ್ನು ನೆಡುವಂಥ ಕಾರ್ಯಕ್ರಮವನ್ನು ನಮ್ಮೆಲ್ಲ ಕಾರ್ಯಕರ್ತರು ನಾವು ಹಮ್ಮಿಕೊಂಡಿದ್ವಿ. ಅದರ ಮುಂದುವರೆದ ಭಾಗ ಇವತ್ತು ಉಪ್ಪುರ್ಕನಹಳ್ಳಿ ಗೇಟ್ನಲ್ಲಿ ನಾವು ಕೆರಗೋಡು ಹೋಬಳಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿ ಯಾವ ಎಲ್ಲ ಹಳ್ಳಿಗಳನ್ನ ಮುಟ್ಟುವ ದಿಶೆಯಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಕಾರ್ಯಕ್ರಮದಲ್ಲಿ ಶಿವಕುಮಾರ್ ಆರಾಧ್ಯ, ಭೀಮೇಶ್, ಶಿವಲಿಂಗು ಚಂದ್ರು, ಪ್ರಸನ್ನ, ನಿತ್ಯಾನಂದ, ವೈರಮುಡಿ, ಕುಮಾರ್, ಶಶಿಕುಮಾರ್, ಸ್ವಾಮಿ ಭಾಗವಹಿಸಿದ್ದರು.